ಅದು ಕಾಯುವುದು ಕಾಯಲಾರದು ಯಾವ ರೀತಿಯಲ್ಲಿ ಆಗ್ತದ.
ಹೌದು.
ಅದಕ್ಕೆ ಕವಿಗಳು ಏನ್ ಹೇಳ್ತಾರೋ, ಆಕಾಶ ಆಪ ತೇಜ ವಾಯು ತತ್ವ ಮೂಲ ಬೀಜ ಪಂಚತತ್ವ ಎಲ್ಲ ಮಾಡಿ ಪಾರಗುರುತ ಸರಸ್ರೂಪ ರಸಗಂಧ ಹೋಗತಾವ್ರಿ ಒಂದು ಒಂದ ಬ್ಯಾರಿ ಇಂದ್ರಿಗಳ ಮಾಡಿ ಕ್ವಾರ ಗುರುತ.
ಏನಂತೇವ? ಗುರ್ತಾ ಒಂದೊಂದ ಕರೆ ಐತೆವ.
ಈ ಶರೀರ ತತ್ವಗಳು ಯಾವುವು?
ಯಾವ್ಯಾವ್ರಿ?
ಒಂದು ಪೃಥ್ವಿ, ಒಂದು ಆಪ, ಒಂದು ತೇಜ, ಒಂದು ವಾಯು, ಒಂದು ಆಕಾಶ.
ಹೌದು ಹೌದು ಹೌದು, ಕರೆ ಐತೆವ.
ಇದು ಪಂಚತತ್ವದ ಗಡಿಗೆ. ಈ 5ಕ್ಕೈದು 25 ಶಾಖ ಹೊಡೆದಾವ, ಇಟಕ ಕೂತಿಲ್ಲ.
ಹಾ, 25 ಶಾಖ ಹೊಡೆದವ್ರಲ್ಲ.
25 ಶಾಖ ಹೊಡೆದಾವ.
ಹೌದು.
ನಮ್ಮ ಮೌಲಕಾಕ ಶಾನೆ ಭಾಳ ಅದಾರಿ.
ಏ ಶಾಣೆ ಅದ ಕಾಕ.
5ಕ್ಕೈದು 25 ಶಾಖ ಹೊಡೆದಾವ, 25 ತತ್ವದ ಹೆಸರು ಏನ?
ಹಾ ಹಾ, ಕಾಕ ಕೇಳುವ ವಿಷಯ ಇದೆ.
ಮತ್ ಬರೇ ಜೀವಾತ್ಮ ದೊಡ್ಡದ ಜೀವಾತ್ಮ ದೊಡ್ಡದಂದ್ರ ನಂದ ಕಬಲಿ ಬೇಕಲ್ಲ.
ಹೌದು ಹೌದ್ರಲ್ಲ.
ಜೀವಾತ್ಮ ಹಂಗ ದೊಡ್ಡದಾಗ್ಲಕ್ಕ ಬರಂಗಿಲ್ಲ.
ಹಾ, ದೊಡ್ಡದಾಗೋದಿಲ್ಲ.
ಜೀವಾತ್ಮ ನೋಡು, ನನ್ನಿಂದ ನಿನಗ ರೂಪ ಬಂದೈತಿ.
ಬಂದೈತ್ರಲ್ಲ.
ನಾ ಬಂದ ಬಳಕ ನೀ ಇಲ್ಲೇ ನೀ ಅದಿ ಅನ್ನುವಂತ ನಿನಗ ರೂಪ ಐತಿ, ನಾಮ ಐತಿ.
ಹೌದು, ಆಯ್ತಲ್ಲ.
ನಾ ಬರೋಕ್ಕಿಂತ ಮೊದಲು ನಿನಗ ಎಲ್ಲಿತ್ತು ನಾಮ?
ಹಾ, ಬೇಕಲ್ಲ.
ಈಗ ಮನಿ ಒಳಗೆಪ್ಪ ಒಂದ್ ದೇವರ ಮಾಡಿಡ್ಬೇಕಾದ್ರೂ ಜಗಲಿ ಬೇಕ.
ಹಾ, ಹೇಳಿ. ಹಾ ಹಾ
ಜಗಲಿ ಮಾಡೋಕ್ಕಿಂತ ದೇವ್ರ ಮೊದಲು ಎಲ್ಲಿತ್ತು?
ಹಾ, ಎಲ್ಲಿತ್ರಿ?
ಬರೇ ಅಡಿವ್ಯಾಗಿಂದ ಒಂದು ಕಲ್ಲು ಇತ್ತಿದ ಗುಂಡಗಲ್ಲ.
ಹೌದು ಹೌದು, ಗುಡವಲ್ಲ. ಹೌದು.
ಈ ಗುಂಡಗಲ್ಲ ಮ್ಯಾಲ ಒಂದು ಭರೋಸಾ ಇಟ್ಟು ಭಕ್ತಿ ಮಾಡಿ ಇದಕ್ಕ ಕೋಕ್ಮ ಭಂಡಾರ ಹಚ್ಚಿ ತಂದ ಜಗಲಿ ಮ್ಯಾಲ ಇಡಂಟ್ಲೆ ಮನ್ಯಾಗಿನ ಜಗಲಿ ಮ್ಯಾಲನ ದೇವ್ರ ಆತಿದ.
ಹಾ, ಅವಾಗ ದೇವ್ರ ತಂಗಿ.
ಇದೇನೋ ನಾವ ನೀವು ಮಾಡಿರೋ ದೇವ್ರ.
ಹೌದು ಹೌದಲ್ಲ,
ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲು ತಂದ ಅದಕ್ಕ ಕೋಕ್ಮ ಭಂಡಾರ ಹಚ್ಚಿ ಅದಕ್ಕ ಅದನ್ನ ತಂದ ಜಗಲಿ ಮ್ಯಾಗ ಇಟ್ಟಾಗ ಅದ ದೇವ್ರ ಆತ.
ದೇವ್ರ ಆಯ್ತ್ರಲ್ಲ.
ಇದೇನ ಮನಿ ಒಳಗಿನ ದೇವ್ರ.
ಹೌದ.
ಹಾದಿ ಮ್ಯಾಗಿನ ಕಲ್ಲು ತಂದ ಜಗಲಿ ಮ್ಯಾಗ ಇಟ್ಟಾಗ ದೇವ್ರ ಆಗ್ಯದಪ್ಪ ಅಂದ್ರ, ಈ ಶರೀರ ಒಳಗ ಬಂದ ಜೀವಾತ್ಮ ಅನ್ನುವಂತ ದೇವ್ರ ಕೂಡ್ಕೊಳಕಿತ್ತ ಮೊದಲ ಇದು ಇತ್ತು ಯಾವಲ್ಲಿ?
ಹಾ, ಹೌದು. ಹಾ, ಮೌಲ ಸಾಹೇಬ್ರ.
ಯಾವ ಏನ ಕಲ್ಲು ಬಿದ್ದಂಗ ಯಾವ ಗುಡದಾಗ ಬಿದ್ದಿತ್ತು?
ಹೌದ
ನೀರ ನಿರಾಕಾರ ನಿರ್ಬಯಲು ನಿರ್ಗುಣ ಆದಿಶೂನ್ಯ ಮಹಾಶೂನ್ಯ ತ್ರಿಶೂನ್ಯ ನಿರ್ಗುಣದ ಆಚೆ ಕಡೆ ಇತ್ತು.
ಹೌದ.
ಇತ್ತಂದ್ರ ಅದು ಯಾವ ರೂಪದಾಗಿತ್ತು?
ಯಾವ ರೂಪದಾಗಿತ್ತಪ್ಪ ಜೀವ ಹೇಳ.
ದೇವ್ರ ಇರ್ಬೇಕಾದ್ರೆ ಒಂದು ಗುಡ್ಡದಾಗಿತ್ತ.
ಏ ಬೇಕ್ರಲ್ಲ.
ಜೀವಾತ್ಮ ಇರ್ಬೇಕಾದ್ರೆ ಎದರಾಗಿತ್ತು ಮೊದಲ?
ಹಾ, ಎದುರಾಗಿತ್ತು.
ಈ ಶರೀರ ಒಳಗ ಬಂದ ಕೂಡ್ಕೊಳ್ಳೋಕಿತ್ತ ಮೊದಲ ಜೀವಾತ್ಮ ಎಲ್ಲಿತ್ತು?
ಹಾ, ಎಲ್ಲಿತ್ತು?
ಏನು ಉಣತಿತ್ತು?
ಹೌದು
ಯಾನ ತಿನ್ನತಿತ್ತು? ಯಾರಿಗ್ ಭೇಟಿಯಾಗಿತ್ತ?
ಹೌದಲ್ಲ.
ತಮ್ಮ ಕಾಯ್ತಾನೆ ಪಾಠ ಉಗುರು ಬೆಚ್ಚಗ. ಅದಕ್ಕೆ ಏನ್ ಹೇಳ್ತಾರೋ,
ಏನಂತ ಹೇಳ್ತಾರ ತಂಗಿ?
ನೀವು ಈ ಪೊಳ ಕಟ್ಟಿಗೆ ಕೆಲಸ ಕೊಡಂಗಿಲ್ರಿ ಹೊತ್ತು ಹೊತ್ತು ಮುಳುಗುತ್ತಾಗ.
ಒಡಗಟ್ಟಿಗೆ ಬೇಕ್ರಿ ಅಂದ್ರ ತೊಗಲ ಕಾಯ್ತೈತ.
ಜರ ನೀಟ್ ಮ್ಯಾಳರಿ ನೀಟ್ ನೀಟ್ ಹೇಳಿರಿ, ಕಟ್ಟಿಗೆ ಪೊಳ ಇಟ್ಟರಿ. ಬೇಡದ ರೊಕ್ಕ ಕೊಟ್ಟ ಕೇಸಿಂದ ಬಹಳ ದೂರಿನ ಮೇಳಗಳು ಹೇಳಿರ್ತೀರಿ.
ಹೌದ್ರಿ.
ಇವು ಕಟ್ಟಿಗೆದಟ್ಟ ನೆಟ್ಟಗೆ ವ್ಯವಸ್ಥೆ ಮಾಡ್ರಿ ಅಂದ್ರ ವಯಸ್ಸಲ್ಲ ನೀಟ್ ಐತಿ ಆತು ಕಮಿಟಿ ತಗೊಂಡ್ ಬರತ್ತ ಮಾಟ ತಗೊಂಡ್ ಬಾ. ಸಣ್ಣದ ಉಳ್ದತ್ಲ ನಟಕ್ಕೆ ನಾವು ಹಾಡಿ ನಾವು ಊರ್ಗಿಂತ ಮುಂದೆ ಬಂದ್ ಹಾಡ್ಯ ನಮ್ಮಪ್ಪ.
ಚಲೋ ಮಾಡಿ.
ಯಾನ ಕಲ್ಲಕ್ಕ ಅಂದೋ ಮಲಕ್ಕ ಅಂದೋ ಸುಡಗಾಡಿಸಿದ್ದ ಸುಡಗಾಡಿಸಿದ್ದ ಗಟರದಾಗ ಬಿದ್ದ ಹಿಡಿ ಕಾದಿಲ್ಲ ಹೇಳಿ.
ಹಿಂಗೈತಿ ಅನುಭವದ ಭಾಗಿ.
ಅನುಭವದ ಭಾಗಿ ಅನುಭವದ ಭಾಗಿಯ
ಅಲ್ಲಂದ ಅರಿತ
ಹೋಗಿ ಆಗೆ ಆಗ ಗಾಗೆ ಆಗಾಗೆ
ಹೋಗವಾಡ ಮಾರುತಿ ಪಾದಕ್ಕೂ
ಹೋಗಿ ಮಾರುತಿ ಪಾದ ಹೋಗಿ ಕೇಳವು ಮಾರುತಿ ಪಾದಕ ಹೋಗಿ
ಕೈ ಮುಗದ ನಿತ್ಯ ವಸಿ.
ಇರವಾಗಿ ಆಗೆ ಆಗ ಗಾಗೆ ಆಗಾಗೆ.
ಸಿದ್ದರಾಮಯ್ಯ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು.
ಹೌದವ.
ಏ ನಾಗಪ್ಪನ ಅಕ್ಷರ ಹೊಸ ತರ.
ಕೇಳವಲ್ಲಿ ಹೋಗದಿಯ ನೀ ಹೋಗು ಹಾದಿ ಒಂದ ಪರಬ ಇಲ್ಲ ನಿರ್ಧಾರ ಹಾಗೆ ಆದ ಹಾಗೆ ಆದ ಹಾಗೆ.
ಹೋಗತಿಯಾವಲ್ಲಿ. ಅದಕ್ಕೆ ಏನ್ ಹೇಳ್ತಾರಪ್ಪ?
ಏನು ಹೇಳ್ತಾನ್ರಿ ಚಾಚಾ?
ನಿನ್ನ ಮನೆಯ ಮಾಡಲಿಲ್ಲೋ ಗಟ್ಟಿ, ತಟ್ಟಿ ತಾಳ ಹರದ ಮೂರ ಬಟ್ಟಿ.
ಖರೆ ಐತ್ಲ.
ಜೀವಾತ್ಮ ನಿನ್ನ ಮನಿ ನೀ ನೆಟ್ಟಗ ಗಟ್ಟಿ ಮಾಡ್ಕೊಂಡಿಲ್ಲೋ ಯಪ್ಪ.
ಮಾಡ್ಕೊಂಡಿಲ್ಲ ಅವ್ವ, ಮನಿ ಹರ್ಕ ತಂದೆ.
ಇದು ಜೀವಾತ್ಮ ಅಂದ್ರೆ ಹೆಂಗ?
ಹ್ಯಾಂಗ್ರಿ?
ಮನಿ ಮುಂದ ಸಾಕಿರುವಂತದ್ ಒಂದು ನಾಯಿ ಇದ್ದಂಗಿದು.
ಹೌದು ಹೌದು ಯವ್ವ.
ಇಲ್ಲೊಬ್ರು ಅಂದ್ರ ರೊಟ್ಟಿ ಒಗದ್ರಂದ್ರ ಒಂದ ರೊಟ್ಟಿ ತಿಂದ ಅಟ ಗಪ್ಪ ಕುಂಡ್ರದು ಅಲ್ಲಿದು.
ಕುಂಡ್ರಂಗಿಲ್ಲ.
ಆ ಒಂದ ರೊಟ್ಟಿ ತಿಂದು ಒಂದ ಮನಿಗೆ ಆಸೆ ಮಾಡಿ ಒಂದ ಮನಿ ಸಂಗಟ ಕಾಯಂ ಇರುದು ಅಲ್ಲಿದು.
ಹಾ, ಕುಂಡ್ರಂಗಿಲ್ಲ. ಹೌದವ್ವ.
ಈ ಮನಿ ರೊಟ್ಟಿ ಹೊಟ್ಟೆ ಸರ್ಕಾರ ತುಂಬಲಿಕ್ಕಂದ್ರ ಮತ್ತ ಮತ್ತೊಂದು ಮನಿ, ಮತ್ತ ಅಲ್ಲಿ ಹೊಟ್ಟೆ ತುಂಬಲಿಕ್ಕಂದ್ರ ಮತ್ತ ಮತ್ತೊಂದು ಮನಿ, ಹಂಗ ಮತ್ತೊಂದು ಮತ್ತೊಂದು ಮಗದೊಂದು ಇನ್ನೊಂದು ಮತ್ತೊಂದು ಮನಿ ಮನಿನ ನೀ ತಿರುಗಾವದಿ.
ಹಾ, ಮತ್ತೊಂದ್ ಮನೆಗೆ ಹೋಗುದು. ಹಂಗ ಮನೆ ಮನೆ ತಿರುಗಾಡುದ. ಹೌದವ್ವ.
ಅದಕ್ಕೆ ಹೇಳ್ತಾರ, ನಿನ್ನ ಮನೆಯ ಮಾಡಲಿಲ್ಲ ಗಟ್ಟಿ, ತಟ್ಟಿ ತಾಳ ಹರದ ಮೂರ ಬಟ್ಟಿ.
ಗಟ್ಟಿ ಹೌದಲ್ಲ.
ಯಾಕಂದ್ರ ಮನುಷ್ಯ ಸತ್ತ ಮ್ಯಾಲತ್ತ ಏನು ಇದು ಬರ್ಬೇಕಾದ್ರೆ ಏನ ತಂದಿಲ್ಲ.
ಹಾ,
ಅದಕ್ಕೆ ಹೇಳ್ಯಾರ ಕವಿಗಳು ಒಂದ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗು ನಡು ಎಲ್ಲ ಕತ್ತಲೆ.
ಏನಂತ ಹೇಳ್ತಾರ್ರಿ? ಕತ್ತಲೇನಾಯ್ತು.
ಬರ್ಬೇಕಾದ್ರೂ ಏನ ತಂದಿಲ್ಲ, ಹೋಗ್ಬೇಕಾದ್ರೂ ಏನ ಒಯ್ಯಂಗಿಲ್ಲ.
ಹೌದವ್ವ.
ಅದಕ್ಕೆ ಹೇಳ್ತಾರೆ, ನೀ ಮಾನವ ಜನ್ಮಕ್ಕೆ ಬಂದಿ ಏನ ಗಳಿಸ್ಕೊಂಡು ಹೋದಿಪ್ಪ ಅಂತಂದ್ರ, ನೀ ಏನು ಗಳಿಸೇದಿ, ನಿನ್ನಿಂದ ಏನ್ ಐತೆ ಅನ್ನುವಂಥದ್ದು ಯಾವಾಗ ಗೊತ್ತಾಗ್ತತಿ?
ಏನಂತ್ರಿ? ಹಾ, ಯಾವಾಗ ತಂಗಿ?
ನೀ ಸತ್ತ ಮ್ಯಾಲತ್ತ ನಿನ್ನ ಹೆಣದ ಮ್ಯಾಲ ಎಷ್ಟು ಮಂದಿ ಬರ್ತಾರ ನೋಡು, ಅವಾಗ ಗೊತ್ತೈತಿ ನೀ ಕರೆ ಕರೆ ಆಸ್ತಿ ಇಟ್ಟ ಗಳಿಸಿದಿ ಅನ್ನೋದು.
ಹೌದು ಹೌದು ಯವ್ವ.
ಅನಕ ತಕ ಗೊತ್ತಾಗ್ಲಕ್ಕ ಬರಂಗಿಲ್ಲ.
ತುರುತಾಗುದಿಲ್ಲ.
ಅದಕ್ಕ ಅವರು ಹೇಳತ್ಯಾರ, ಏನ ಸ್ತೋತ್ರ ಮಾಡಿ ಹೋಗ್ಯಾರ.
ಆ ಹೇಳ್ತಾರಲ್ಲ. ಆ ಹಾಡ್ಯಾರ್ಲೆ ಮಾಡ್ಯಾರ.
ನೀ ಹೌದು ನಿನ್ನ ನಾಮವೇ ಹೌದು ಅದನ್ನೊಂದು ಹಾಡ್ಯಾರ.
ಹಾ, ಆದ್ರೂ ಹಾಡ್ಯಾರ.
ನೀ ಹೌದು ನಿನ್ನ ನಾಮವೇ ಹೌದು ಅಂತ ಹೇಳತ್ಯಾರು.
ಹೌದ್ರಿ.
ಅದಕ್ಕ ಅದನ್ನ ಹೇಳ್ಯಾರ.
ಹಾ,
ಎರಡು ಕ್ಯಾಲಿ ಆಗ್ಯಾವ್ರು ತಾಟಿಗೆ ಇರ್ಲಿ.
ಎರಡ್ ಹಾಡ್ಯಾನ್ರಲ್ಲ.
ಯಾಕಂದ್ರ ಈಗ ನಾವೇನ ಸಣ್ಣದೊಂದು ತಾಯಿ ಸ್ತೋತ್ರ ಮಾಡಿ ಕೊಡ್ಬೇಕಾಗೈತಿ ಅವ್ರಿಗೆ.
ಹಾ, ಏ ಕೊಡುನ್ರಲ್ಲ ತಂಗಿ.
ದೇವಿಯ ನಿನ್ನ.